ಭೇಟಿ ಆದರು, ಎಲ್ಲ ಚರ್ಚೆ ಮಾಡಿದ್ರು ಎರಡು ದಿನದ ಹಿಂದೆ.
ಹ್ಞೂ
ತಮ್ಮ ಮಠಕ್ಕೆ ಬಂದಿದ್ರು ಅವರು.
ನಮ್ಮ ಮಠಕ್ಕೆ ಬಂದಿದ್ರು. ನೀವು ಹೇಳಿದ್ರಿ, ಹೆಸರು ನೀವೇ ಹೇಳಿರಿ. ಅವ್ರು ನಮ್ಮ ಮಠಕ್ಕೆ ಬಂದಿದ್ರು. ಅವ್ರು ನಮ್ಮ ತಾಲೂಕಿನ ಶಾಸಕರನ್ನು, ನಮ್ಮ ತಾಲೂಕಿನ ಕಾರ್ಯಕರ್ತರನ್ನು ಕರ್ಕೊಂಡು ಬಂದಿದ್ದು ಸತ್ಯ. ಅವರು ವಿನಂತಿ ಮಾಡಿಕೊಂಡಿದ್ದು ಸತ್ಯ. ಅವ್ರಿಗೆ ನಾವು ಒಂದೇ ಮಾತು ಹೇಳಿದ್ವಿ, ಅವರು ನಮಗೆ ಯಾಕೆ ಬಂದಿರಿ, ಎದರ ಸಲುವಾಗಿ ಬಂದಿರಿ ಅಷ್ಟೇ ಹೇಳ್ರಿ ಅಂದ್ವಿ. ಇವ್ರನ್ನ ಕ್ಷಮ ಮಾಡ್ಬೇಕಂತ ಹೇಳಕ್ಕೆ ಬಂದೀವಿ ಅಂತ ಒಂದು ಮಾತನ್ನು ಹೇಳಿದಾಗ ನಾವು ಹೇಳಿದ್ವಿ, ಒಂದು ತಾಸು, ಒಂದು ದಿವಸ, ಒಂದು ತಿಂಗಳ, ನೀವು ಎಷ್ಟೇ ಟೈಮ್ ತೊಗೊಂಡ್ರು ನನ್ನ ನಿಲುವಿನಲ್ಲಿ ಬದಲಾವಣೆ ಇಲ್ಲ, ನೀವು ಅದರ ಪ್ರಯತ್ನವನ್ನು ಮಾಡಬೇಡ್ರಿ ಅಂತ ಯಾರು ನಮ್ಮ ಮಠಕ್ಕೆ ಬಂದಿದ್ರಲ್ಲ, ಈಗ ನೀವು ಹೆಸರು ಹೇಳಿದ್ರಲ್ಲ, ಅವ್ರಿಗೆ ನಾವು ಮನವರಿಕೆ ಮಾಡಿ ಕಳಿಸಿದೀವಿ. ಇದು ಇನ್ನೂ ವಿಚಾರ ಮಾಡ್ರಿ ಅಂದರು. ವಿಚಾರ ಮಾಡಿ ಮುಂದಕ್ಕೆ ಬಂದಿವೆ ಹೊರತಾಗಿ ಇನ್ನೂ ವಿಚಾರ ಮಾಡುವ ಅವಶ್ಯಕತೆ ಇಲ್ಲ ಅಂತ ನಾವು ಹೇಳಿ ಕಳಿಸೀವಿ.
ಸರ್, ಡಿ ಕೆ ಶಿವಕುಮಾರ್ ನಿಮ್ಮ ಜೊತೆ ಇದ್ದಾರೆ ಹಿಂದ್ಗಡೆ ಇದ್ದಾರೆ.
ಇಡೀ ರಾಜ್ಯ ನನ್ನ ಪ್ರೀತಿ ಮಾಡ್ತೈತಿ. ಇವ್ರು ಯಾರಿಗೆ ಒತ್ತಾಯ ಮಾಡಿ ಒಂದಿಷ್ಟು ಆಮಿಷಗಳನ್ನು, ಒತ್ತಡವನ್ನು ಹೇರಿ ಒಂದಿಷ್ಟು ಏನಾರು ಮಾಡ್ತಾರಲ್ಲ, ಅವ್ರು ನನ್ನ ವಿರುದ್ಧ ಹೇಳಿಕೆ ಕೊಡ್ತಾರೆ. ನನಗೆ ವಿಶ್ವಾಸ ಐತಿ, ರಾಜ್ಯದೊಳಗೆ ಎಲ್ಲರೂ ನನ್ನ ಪ್ರೀತಿ ಮಾಡ್ತಾರೆ, ಎಲ್ಲರೂ ನನ್ನ ಕೂಡದಾರ. ಬುದ್ಧಿ ನಾ ಇವತ್ತು ನಿಮ್ಮನ್ನು ಒಂದು ತಟ್ಟಿಗೆ ಬೇಯ್ತೀನಿ ರೀ, ನಾ ನಿಮ್ಮನ್ನು ಒಂದಿಟ್ಟು ಬೇಯ್ತೀನಿ ರೀ, ತಪ್ಪು ತಿಳ್ಕೊಬೇಡ್ರಿ ಅಂತ ಬೇಯಾಕತ್ತೇವೆ ಪಾಪ. ಅಂದ್ರೆ ಎದಕ್ಕೆ ಬೇ ಹ್ಞೂ ಬೇಕೋ ಬೇಕು ಅಂತೀನಿ ನಾನು. ಯಾಕಂತಂದ್ರೆ ಅಲ್ಲಿ ಒಂದು ತಟಕ್ಕೆ ಉಳ್ಕೊಂಡ್ರೆ ಉಳ್ಕೊಲಿ ಅಂತೇಳಿ. ಅಂದ್ರೆ ಅಷ್ಟು ಪರಿಸ್ಥಿತಿ ನನಗೆ ಫೋನ್ ಮಾಡಿ ಹೇಳಿ ನಾನು ಬೇಯ್ತೀನಿ ರೀ ಅನ್ನುವಂಥ ಪರಿಸ್ಥಿತಿಗೆ ಅವ್ರು ಬಂದು ನಿಂತಾರೆ. ಸ್ವಾತಂತ್ರ್ಯವನ್ನು ಕಳ್ಕೊಂಡ್ಬಿಟ್ಟಾರೆ. ಒಂದೇ ಮಾತಿನಲ್ಲಿ ಹೇಳೋದಂದ್ರೆ ಇಡೀ ಮತದಾರರಲ್ರಿ, ಈ ಕ್ಷೇತ್ರದವರಲ್ಲ, ರಾಜ್ಯದ ಬಹುಸಂಖ್ಯಾತರು ಇವರು ಹೊಡೆತಕ್ಕೆ ಎಲ್ಲದನ್ನು ಕಳ್ಕೊಂಡ್ಬಿಟ್ಟಾರ, ಸ್ವಾತಂತ್ರ್ಯವನ್ನೇ ಕಳ್ಕೊಂಡ್ರ. ನಾವು ಬ್ರಿಟಿಷರ ಕೈಯಾಗ ಬಾಳೆ ಮಾಡಾಕತ್ತೀವೋ ಏನು ಯಾರ ಕೈಯಾಗ ಬಾಳೆ ಮಾಡಾಕತ್ತೀವೋ ಅನ್ನೋದು ನಮ್ಮ ಮನೆಯೊಳಗೆ ನಾವು ಮಾತಾಡ್ಬೇಕಾದ್ರೆ ಕದ ಹಾಕು, ಕಿಟಕಿ ಹಾಕು, ಯಾರು ಇಲ್ಲ ನೋಡ್ಕೊ, ಮ್ಯಾಲೆ ಹೋಗಿ ಯಾರದಾರ ನೋಡ್ಕೊಂಬ. ನಮ್ಮ ಮನೆಯೊಳಗೆ ನಾವು ಮಾತಾಡ್ಬೇಕಾದ್ರೆ ಹೆದರಿ ಮಾತಾಡುವಂಥ ಕೆಟ್ಟ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ಯಾರ. ಆಗ ಏನು ಅನ್ಸೈತೆ ಅದ ಅದು ಅವತ್ತಿನ ಕಾಲಕ್ಕೆ ಅವ್ರು ಹೇಳುವ ಮುಂದೆ ಮಾನ್ಯ ಕುಮಾರಸ್ವಾಮಿಯವರು ಇವ್ರ ಬಗ್ಗೆ ಏನು ಹೇಳಿದ್ರಲ್ಲ, ಅವ್ರು ಹೇಳಿ ಮುಗಿಸಿಬಿಟ್ಟಾರ. ಇವತ್ತೇನು ಹೇಳ್ತಾರ ನೋಡೋಣ.
ಅಲ್ಲ, ಅವರ ಅವ್ರ ಜೊತೆ
ಅಲ್ಲ, ಇವತ್ತು ಅವ್ರು ಏನು ಹೇಳ್ತಾರ ನೋಡೋಣಲ್ಲ, ಅವ್ರನ್ನ ಕೇಳ್ರಿ ನೀವು.
ಈ ಒಂದ್ ವೇಳೆ ಕಾಂಗ್ರೆಸ್ ಟಿಕೆಟ್ ಬದಲಾಯಿಸಿ ನಿಮ್ಮನ್ನ ಚುನಾವಣೆಗೆ ಸ್ಪರ್ಧಿಸುವಂತೆ ಟಿಕೆಟ್ ಕೊಟ್ಟರೆ ತಾವು ಸ್ಪರ್ಧಿಸ್ತೀರಾ?
ಆ ವಿಚಾರನೇ ಇಲ್ಲ ನಮಗೀಗ. ಬೇರೆ ಪಕ್ಷಗಳ ವಿಚಾರ, ಚುನಾವಣೆ ವಿಚಾರ, ಮತ್ತೊಂದು ಯಾವುದೂ ನಮ್ಮ ತಲೆ ಒಳಗಿಲ್ಲ. ನಮ್ಮ ತಲೆ ಒಳಗಿರೋದು ಇವರೊಬ್ಬರೇ.
ನಿಮ್ಮ ಬೆಂಬಲ ಯಾರಿಗೆ ಸರ್?
ಹಾಂ,
ಸ್ವಾಮೀಜಿ, ಬೆಂಬಲ ಯಾರಿಗೆ ಕೊಡ್ತೀರಿ
ಏನ್ರಿ
ನಿಮ್ಮ ಬೆಂಬಲ ಯಾರಿಗೆ?
ನೀವು ಈ ಕ್ಷೇತ್ರದ ಅಭ್ಯರ್ಥಿ?
ನನ್ನ ಬೆಂಬಲ ಅಲ್ರಿ, ಇಡೀ ಮ ಮತಕ್ಷೇತ್ರದ ಬೆಂಬಲ ಕೇಳ್ರಿ. ನನ್ನ ಬೆಂಬಲ ತೊಗೊಂಡು ಏನು ಮಾಡೋರ್ದಾರ?
ಈಗ ಎರಡನೇ ತಾರೀಕಿಗೆ ಸಭೆ ಒಳಗ ಸ್ವಾಮೀಜಿಯನ್ನ ಪಾಲ್ಗೊಳ್
ನಂದು ನಮ್ಮ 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 ಈಗ ನಮ್ಮ ಊರು ಯಾವ್ದೈತಲ್ಲ ಆ ಊರಾಗ ಇರ್ತೈತೆ ಅದು.
ಯಾವ ಲೋಕಸಭಾ ಕ್ಷೇತ್ರದಲ್ಲಿದೆ ಅಂತ ಕೇಳಿ.
ನಿಮ್ದು ಯಾವ ಊರಾಗ? ಈಗ ಈ ಊರಿಗೆ ವರದಿಗಾರರಾಗಿ ಬಂದಿರಿ, ನೀವು ಬೇರೆ ಊರವ್ರು ಇರ್ತೀರಿ, ಬೇರೆ ಜಿಲ್ಲಾದವ್ರು ಇರ್ತೀರಿ, ನಿಮ್ದು ಎಲ್ಲಿ ಇರ್ತೈತೆ ಅನ್ನೋದು ನಿಮಗೆ ಗೊತ್ತಿರ್ತೈತಿ, ನಮ್ದು ಎಲ್ಲಿ ಇರ್ತೈತೆ ಅನ್ನೋದು ನಮಗೆ ಗೊತ್ತಿರ್ತೈತಿ. ಮತ್ತು ನಾವು ಯಾವಾಗೂ ವೋಟಿಂಗ್ ಮಾಡಿ ಹಿಂಗೆ ಬಟ್ ತೋರಿಸಿದಾಗ ಟಿ ವ್ಯಾಗ ಪೇಪರ್ನಾಗ ಬಂದಿತ್ತಲ್ಲ, ಬಹುಶಃ ನೆನಪು ಉಳ್ದಿಲ್ಲ ಅಂತ ಕಾಣ್ತೈತಿ.
ಗುರುಗಳ ಗುರುಗಳ ಎರಡನೇ ಎರಡನೇ ತಾರೀಕು ಎರಡನೇ ತಾರೀಕು
ನೀವು ಮೂರ್ ಸಾವಿರ ಮಠ ಸ್ವಾಮಿಗಳ ನಿಲುವಿನ ಬಗ್ಗೆ ಏನು ಹೇಳಲಿಲ್ಲ.
ಆ
ಮೂರ್ ಸಾವಿರ ಅವ್ರನ್ನ ಗುರುಗಳಂತ ತಿಳ್ಕೊಂಡ್ರಿ ನೀವು. ಮೂರ್ ಸಾವಿರ ಮಠದ ಸ್ವಾಮಿ
ಹಾ ಒಬ್ಬ ಸ್ವಾಮಿಗಳು ಹೇಳ್ಕೊಂಡ್ರೆ ಎಂಟು ಜನ ಬಂದು ಇದ ಪತ್ರ ಓದಬೇಕು ಅಂಥೇಳಿ. ನನಗೆ ಒಂದು ನಿಮಿಷ ಒಂದು ನಿಮಿಷ ರೀ, ನನಗೆ ಆರಾಮಿದ್ದಿಲ್ಲ, ಇದನ್ನ ಹಿಂಗೆ ಮಾಡಲೇಬೇಕು ಅಂತ ಹಿಡಿದಾಗ ನನಗೆ ಭಯ ಆಗಿ ಅದನ್ನ ನಾ ಓದಿನಿ ಅಂತ ಹೇಳಿದ್ರಲ್ಲ, ಅದ ಪತ್ರ ಇಲ್ಲಿ ಬಂದಿತ್ತು.
ಅದು ಅವ್ರಿಗೆ ಅಪ್ಲೈ ಆದ್ರೆ ಅದು ಅವ್ರಿಗೆ ಅಪ್ಲೈ ಆದ್ರೆ
ಮಜಾ ಅಂತಂದ್ರೆ ಅದ ಪತ್ರ ಇಲ್ಲಿ ಬಂದಿತ್ತು. ಒಂದು ಪತ್ರ ಮಾಡ್ಯಾರ, ಎಲ್ಲ ಮಠಕ್ಕೆ ಕಳ್ಸಾಕತ್ಯಾರ. ನಾನು ಸ್ವಾಮಿಗಳಿಗೆ ವಿನಂತಿ ಮಾಡ್ಕೊಳ್ತೀನಿ, ಈ ನಾಡಿನ ಹಿತಕ್ಕೆ ತಾವು ಪ್ರಯತ್ನ ಮಾಡಬೇಕೇ ಹೊರತಾಗಿ ಒಬ್ಬ ವ್ಯಕ್ತಿಯ ಹಿತಕ್ಕೆ ಪ್ರಯತ್ನವನ್ನು ಮಾಡಬೇಡ್ರಿ. ವ್ಯಷ್ಟಿ ಪ್ರಜ್ಞೆ ಮಠಾಧಿಪತಿಗಳಿಗಿರಬಾರ್ದು, ಸಮಷ್ಟಿ ಪ್ರಜ್ಞೆ ಅಂತಕ್ಕಂಥದ್ದು ಮಠಾಧಿಪತಿಗಳಿಗಿರಬೇಕು ಅಂತೇಳಿ ಎಲ್ಲ ಮಠಾಧಿಪತಿಗಳಿಗೆ ನಾ ಕೈ ಮುಗಿದು ಬೇಡಿಕೊಳ್ಳೋದು ಅಂತಂದ್ರೆ ಯಾವುದೇ ಒತ್ತಡಗಳಿಗೆ ತಾವು ಬಗ್ಗಬಾರದು ಅಂತಕ್ಕಂತಹ ಒಂದು ವಿನಂತಿಯನ್ನ ಮಾಡ್ಕೊಳ್ತೀನಿ.
ಈ ಎರಡನೇ
ಮಠಾಧಿಪತಿಗಳ ಸಭೆ ಮುಗಿದಿದೆ. ಈಗ ನಾವು ಕರೆದಿದ್ದು ಭಕ್ತರ ಸಭೆ. ಭಕ್ತರ ಸಭೆಗೆ ನಾವು ಇನ್ನು ಮುಂದೆ ಇನ್ನು ಮುಂದೆ ಒಂದು ನಿಮಿಷ ಈಗ ತಡ್ ತಡ್ರಿ, ಇನ್ನು ಮುಂದೆ ನಾನು ಮಠಾಧಿಪತಿಗಳ ಸಭೆಯನ್ನ ಇದಕ್ಕೆ ಸಂಬಂಧಪಟ್ಟಂಗೆ ಕರೆಯಂಗಿಲ್ಲ.
ಸ್ವಾಮೀಜಿ,
ಒಂದು ಸಾರಿ ಕರೆದು ತೀರ್ಮಾನ ತಗೊಂಡೀನಿ. ಈಗ ಮಠಾಧಿಪತಿಗಳ ಸಭೆಯನ್ನ ಕರೆದೆ ಅಂತಂದ್ರೆ ಅವ್ರು ಏನ್ ಮಾಡ್ತಾರಂದ್ರೆ ಟಾರ್ಗೆಟ್ ಮಾಡ್ತಾರೆ ಮಠಾಧಿಪತಿಗಳನ್ನು. ಈ ಸ್ವಾಮಿಗಳು ಹೋಗ್ಯಾರಲ್ಲ ಇವ್ರನ್ನ ನೋಡ್ಕೋಬೇಕು, ಆ ಸ್ವಾಮಿಗಳು ಹೋಗ್ಯಾರಲ್ಲ ಅವ್ರನ್ನ ನೋಡ್ಕೋಬೇಕು. ನಿರಾಪರಾಧಿ ಮಠಾಧಿಪತಿಗಳಿಗೆ ತೊಂದರೆ ಕೊಡಕ್ಕೆ ನನಗೆ ಮನಸ್ಸಿಲ್ಲ. ಸುಖ ಬರಲಿ ದುಃಖ ಬರಲಿ ನಾ ಒಬ್ಬನ ನೋಡ್ಕೊಂತೇನೆ. ಯಾವುದೇ ಸ್ವಾಮಿಗಳನ್ನ ನಾ ಇನ್ನು ಮುಂದೆ ಈ ಹೋರಾಟಕ್ಕಾಗಿ ನಾ ಆಮಂತ್ರಣ ಮಾಡೋದಿಲ್ಲ. ಸ್ವ ಇಚ್ಛಾದಿಂದ ಯಾರಾದರೂ ಸ್ವಾಮಿಗಳು ನಾವು ಗಟ್ಟಿದೀವಿ ನಿಮ್ ಕೂಡ ನಿಂದಿರ್ತೀವಿ ಅಂತ ಬಂದ್ರೆ ನಾ ಬೇಡ ಅನ್ನೋದಿಲ್ಲ.
ಈಗ ಎರಡನೇ ತಾರೀಕು ಅಂತಿಮ ನಿರ್ಧಾರ ಪ್ರಕಟ ಮಾಡ್ತೀರಾ ಭಕ್ತರ
ಈಗ ನೀವು ಕರೆಯುವಂತ ಭಕ್ತರಿಗೂ
ಆ ಆ
ಸಭೆಯ ನಂತರ? ಎರಡನೇ ತಾರೀಕು ಭಕ್ತರ ಸಭೆಯ ನಂತರ ಅಂತಿಮ ನಿರ್ಧಾರ ಪ್ರಕಟ ಮಾಡ್ತೀರಾ ಹೇಗಂತ?
ಹಾ ಅವತ್ತು ಅವ್ರು ಏನು ಮಾತಾಡ್ತಾರೆ ಯಾರಿಗೆ ಗೊತ್ತಿರಿ, ಸ್ವಾಮಿಗಳು ಏನು ಮಾತಾಡ್ತಾರೆ ಅನ್ನೋದು ಗೊತ್ತಿರ್ಲಿಲ್ಲ ನನಗೆ. ಈಗ ಸ್ವಾಮಿಗಳು ಒಂದು ಏನು ಗಟ್ಟಿ ನಿಲುವನ್ನು ತೆಗೆದುಕೊಂಡ್ರು ಅದನ್ನ ನಾ ಪ್ರಕಟ ಮಾಡೀನಿ. ಈಗ ಜನ ಏನು ಮಾತಾಡ್ತಾರೆ ಯಾರಿಗೆ ಗೊತ್ತು? ಕೂಡಿದ ಮಂದಿ ಒಬ್ಬರಲ್ಲ ಇಬ್ಬರಲ್ಲ, ಅವ್ರು ಯಾರ್ಯಾರು ಏನೇನು ಮಾತಾಡ್ತಾರೋ ಗೊತ್ತಾಗಂಗಿಲ್ಲ.
ಭಕ್ತರು ಒತ್ತಾಯ ಮಾಡಿದ್ರೆ
ಈಗ ನೀವು ಕರೆಯುವಂತ ಭಕ್ತರು
ಈಗ ಕೆಲವು ಸಾರಿ ಈಗ ಅಂತ ಅಂತಾಗ ಅಂತ ಸಂದರ್ಭದಲ್ಲಿ ಕೆಲವು ಸಾರಿ ಏನಾಗುತ್ತೆ ಅಂದ್ರೆ ನಾವು ಭಕ್ತರ ಸಭೆ ಅಂತ ಕರೆದಿರ್ತೀವಿ, ಅವ್ರ ಭಕ್ತರು ಅದ್ರಾಗ ಬಂದು ಏನಕ್ಕೇನಾರ ಗದ್ದಲ ಎಬ್ಬಿಸಿದ್ರೆ ನಾವೇನ್ ಮಾಡ್ಬೇಕು? ಹಂಗಾಗಿ ಗೊತ್ತಾಗೋದಿಲ್ಲ. ಈಗ ನಮ್ಮ ಭಕ್ತರು ಅದಾರ, ನಮ್ಮ ಭಕ್ತರು ಅದಾರ, ಅವ್ರ ಭಕ್ತರು ಅದಾರ. ನಮ್ಮ ಸಭೆಯನ್ನು ಕೆಡಿಸ್ಬೇಕಂತ ಅವ್ರ ಭಕ್ತರು ಏನಾದ್ರು ಒಳಗೆ ಬಂದು ಹೊಕ್ಕೊಂಡ್ಬಿಟ್ರೆ, ಈಗ ಮೊಬೈಲ್ ಹಿಡ್ಕೊಂಡು ಪತ್ರ ಕೊಟ್ಟು ಏ ಓದಿದ್ರ ಅನ್ನುವಷ್ಟರ ಮೆಟ್ಟಿಗೆ ಅದಾರ ಅವ್ರ ಭಕ್ತರು. ನೋಡು, ನಮ್ಮ ಭಕ್ತರ ಹತ್ರ ಅವ್ರ ಭಕ್ತರು ಬಂದ್ರು ಏನ್ಕೇನು ಆಶ್ಚರ್ಯ ಪಡ್ಬೇಕಾಗಿಲ್ಲ, ಅವ್ ಸ್ವಲ್ಪ ಕಾದ್ ನೋಡು.
ನಿಮ್ಮ ಭಕ್ತರು ನಿಮ್ಮ ಭಕ್ತರು ಒತ್ತಾಯ ಮಾಡಿದ್ರೆ ಹೆಂಗೆ ಸ್ವಾಮೀಜಿ, ನೀವು ನಿಲ್ಬೇಕು, ಸ್ಪರ್ಧೆ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಭಕ್ತರು?
ಈಗ ಆ ವಿಚಾರನೇ ಇಲ್ರಿ.
ಮತ್ತೆ ಅದ ವಿಚಾರ ಭಕ್ತರ ಸಭೆ ಕರೆದಿದ್ದಲ್ಲ ಗುರುಗಳೇ ಎರಡನೇ ತಾರೀಕಿಗೆ ಅದ ವಿಚಾರ.
ಆ ಇಲ್ರಿ, ಆ ವಿಚಾರಕ್ಕೆ ಭಕ್ತರ ಸಭೆ ಕರೆದಿಲ್ಲ. ನಾವು ಈ ವಿಚಾರವನ್ನು ಇಟ್ಟೀವಿ, ನಮ್ಮ ಸ್ವಾಮಿಗಳು ನಿಲುವು ಹಿಂಗೈತಿ, ನಿಮ್ದು ಏನೈತಿ ಅಂತ ನಾವು ಮತದಾರರನ್ನ ಮತ್ತು ಯಾರು ಭಕ್ತರನ್ನ, ಮಠದ ಭಕ್ತರನ್ನ ಕೇಳ್ತೀವಿ.
ಅದೇ ಭಕ್ತರು ನಿಮ್ಮನ್ನ ಚುನಾವಣಾ ಸ್ಪರ್ಧೆ ಮಾಡ್ರಿ ಅಂತ ಹೇಳಿದ್ರಂದ್ರ ತಾವು ಒಪ್ಕೊಂತಿರೋ ಹೇಗೆ?
ಆ ಆ ಮಾತು ಹೇಳ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಈ ನಾಡಿನ ಹಿತಕ್ಕಾಗಿ ಯಾರ್ಯಾರು ಏನೇನು ತೀರ್ಮಾನ ತಗೊಂತಾರ ನಾನು ಮೊದಲ ನೋಡ್ತೀನಿ. ಆ ನಂತರದಲ್ಲಿ ನನ್ನ ತೀರ್ಮಾನ ಒಬ್ಬಂದ ಇರುವುದಿಲ್ಲ, ಮುಂದೆ ಮತ್ತೆ ಮ್ಯಾ ಬೇರೆ ಬೇರೆ ಇರ್ತೈತೆ ಅದು. ನಾ ಒಬ್ಬನೇ ಸ್ವತಂತ್ರ ಇಲ್ಲ, ನಾನು ಒಂದು ಮನೆತನದ ಕೂಸಲ್ಲ, ಇಡೀ ನಾಡಿನ ಕೂಸು. ಸನ್ಯಾಸಿಗಳಂತಂದ್ರೆ ಏನು, ಅದು ನಾಡಿನ ಆಸ್ತಿನೇ ಹೊರತಾಗಿ ಒಂದು ಮನೆ ಆಸ್ತಿ ಅಲ್ಲ. ಹಾಗಾಗಿ ನಾನು ಯಾವುದನ್ನೂ ಕೂಡ ಇದ ಅಂತ ಹೇಳುವಷ್ಟು ಸ್ವಾತಂತ್ರ್ಯ ನನಗಿಲ್ಲ.
ಗುರುಗಳೇ, ಖರೆ.